Born from primordial stardust 4.5 billion years ago, Jupiter was the solar system's first planet.
ಆ ಗುರುವಿನ ಅನುಗ್ರಹಕ್ಕೆ ಯಾರು ಒಳಪಟ್ಟಿರ್ತಾನೋ ಅವನಿಗೆ ಮಾಟ ಮಂತ್ರಗಳು ತಗಲಲ್ಲ. ಅವನ ಮೇಲೇನಾದ್ರೂ mata manthra ಮಾಡಿಸ್ಬಿಟ್ರೆ ಇಮ್ಮಿಡಿಯೇಟಾಗಿ ಡಿವೋರ್ಸ್ ಹೊಡೆದ್ಬಿಡುತ್ತೆ. ಶನಿ ದೃಷ್ಟಿ, ಗುರು ದೃಷ್ಟಿ. ಶನಿ ದೃಷ್ಟಿ ಕ್ರೂರ ಯಾವುದೂ ಇಲ್ಲ. ಅಷ್ಟು ಕಷ್ಟ ನಷ್ಟ ಭ್ರಷ್ಟಗಳನ್ನ ಕೊಟ್ಟು ಮಾನಹಾನಿ ಮಾಡಿ ಅವನ್ನ ಹಿಂಡಿ ಇಪ್ಪೆಕಾಯಿ ಮಾಡಿ ಬಿಸಾಕತ್ತೆ. ಗುರು ದೃಷ್ಟಿ ಬಿದ್ದರೆ ಅವನಿಗೆ ಈ ಹಾಲಿನ ಸಮುದ್ರದಲ್ಲೇ ಅವನು ಸ್ನಾನ ಮಾಡ್ತಾ ಇರ್ತಾನೆ, ಚಿನ್ನದ್ದು ಒಡವೆಗಳು ಬಟ್ಟೆಗಳನ್ನೇ ಉಡ್ತಾ ಇರ್ತಾನೆ, ಪುಷ್ಪಕ ವಿಮಾನದಲ್ಲೇ ಓಡಾಡ್ತಾ ಇರ್ತಾನೆ. ಅವನಿಗೆ ಯಾವ ರಾಜನಿಗೂ ಕಡಿಮೆ ಇಲ್ಲ, ಯಾವ ದೇವ್ರಿಗೂ ಕಡಿಮೆ ಇಲ್ಲ. ಈ ಥರದಲ್ಲಿ ಅವನು ಇರ್ತಾನೆ. ನಾಡಿ ಅಂದರೆ ಇದೆಲ್ಲ ನಾಡಿ ಬರೆದಿಟ್ಟಿರ್ತಕ್ಕಂಥ ನಾಡಿ, DNA ಕೂದಲು ಕೂದಲು ಇಟ್ಕೊಂಡು ಹೇಳ್ತಾರಲ್ಲ ಡಾಕ್ಟ್ರುಗಳು, DNA check ಮಾಡ್ತಾರಲ್ಲ, ಹಾಗೆ ಆ DNA ಕೂದಲೆಳೆ ಏನಿದೆ ಅದೇ ಥರ ಅಕ್ಷರಗಳು ಓಲೆಗರಿ ಗ್ರಂಥಗಳಲ್ಲಿದೆ.
okay. ಹ್ಞೂ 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 ಹ್ಞೂ
18 ಜನ ಋಷಿಗಳು, ಋಷಿಮುನಿಗಳು ಕೂತು ಬರೆದಿರ್ತಕ್ಕಂಥ naadi shastra.
ಹ್ಞೂ ಹ್ಞೂ ಪ್ರತಿಯೊಬ್ಬರ ಜೀವನಕ್ಕೂ ಇದು ಅಳವಡಿಕೆ ಆಗುತ್ತೆ.
ಪ್ರತಿಯೊಂದು ಜೀವನನೂ ಅದರೊಳಗಡೆ ಇರುತ್ತೆ, ನಾಡಿ ಒಳಗಡೆನೇ ಇರುತ್ತೆ, ನಾಡಿಶಾಸ್ತ್ರದಲ್ಲೇ ಇರುತ್ತೆ.
ಹ್ಞೂ ಸೊ ನಮ್ಮ
ಮನುಷ್ಯಂಗೇನೋ ದೊಡ್ಡದು ಒಂದು ಸಮಸ್ಯೆ ಬಂದ್ಬಿಡ್ತಪ್ಪ, ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಿಲ್ಲ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಸಂತೋಷ್ ಭಟ್ರು. ಸಾಮಾನ್ಯವಾಗಿ ಈ black magic ಮಾಡೋರಿಗೆ ಕೆಲವೊಂದು ರಾಶಿಗಳು ಯಾರಿಗಾದರೂ ಏನಾದರೂ ತೊಂದರೆ ಮಾಡಬೇಕು, ಏನಾದರೂ ಅವ್ರ ಮೇಲೆ ವಾಮಾಚಾರನೋ mata manthraನೋ ಮಾಡಬೇಕಂದ್ರೆ ಅವ್ರದ್ದೊಂದು ಕಂಪ್ಲೀಟು ಜಾತಕ ಇಲ್ಲ ಸಂಪೂರ್ಣವಾದ ಅವ್ರದ್ದು ಒಂದು ಕುಂಡಲಿನಿ ರಾಶಿಗಳು ಇವೆಲ್ಲ ಕಲೆಕ್ಟ್ ಮಾಡಿ ವೀಕ್ ಇರೋ ಸಮಯಗಳಲ್ಲಿ ರಾಶಿ ಬಲದಲ್ಲಿ guru graha ಬಲಗಳಲ್ಲಿ ಯಾವುದಾದ್ರೂ ಅವ್ರಿಗೆ ವೀಕ್ ಇರೋ ದಿನಗಳಲ್ಲಿ ಅವ್ರಿಗೆ ಅವ್ರ ಮೇಲೆ ಪ್ರಯೋಗ ಮಾಡಿದ್ರೆ ಅದು ವರ್ಕ್ ಆಗುತ್ತೆ, ಅವ್ರಿಗೆ ಅವಾಗ ತೊಂದರೆ ಆಗುತ್ತೆ ಅನ್ನೋ ವಿಚಾರ ಹೊರಗಡೆ ಕೇಳಿಸುತ್ತೆ. ಸೊ ಈಗ ನೀವು ಏನಂದರೆ ಈ ಒಂದು ವಿಚಾರಗಳನ್ನ ಅಬ್ಸರ್ವ್ ಮಾಡಿರೋದ್ರಿಂದ ಯಾವೆಲ್ಲ ರಾಶಿ ಇದ್ದವ್ರಿಗೆ ಈ ಒಂದು ವಾಮಾಚಾರ mata manthra ತಗುಲೋದಿಲ್ಲ, ಯಾವ ರಾಶಿಗಳವ್ರಿಗೆ ಜಲ್ದಿ ಅಟ್ಯಾಕ್ ಅಂದರೆ ತಗುಲುತ್ತೆ ಮಾಡಿಸಿದ ತಕ್ಷಣವೇ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಹಳ ಒಳ್ಳೆ ಕ್ವಶನ್ ಸರ್ ಇದು.
ತುಂಬ ಚೆನ್ನಾಗಿದೆ.
ರಾಶಿ ಮತ್ತು ನಕ್ಷತ್ರ ಅಲ್ವಾ?
ಹ್ಞೂ ಹ್ಞೂ
12 ರಾಶಿಗಳು, 27 ನಕ್ಷತ್ರ.
ಹ್ಞೂ ಹ್ಞೂ
ಒಂದು ನಕ್ಷತ್ರಕ್ಕೆ 4 ಪಾದ,
ಹ್ಞೂ
27 ನಕ್ಷತ್ರಕ್ಕೆ 108 ಪಾದ, ಮುಗ್ದೋಯ್ತು ಅಲ್ಲಿಗೆ.
ಹ್ಞೂ ಹ್ಞೂ
12 ರಾಶಿ: ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ.
ಹ್ಞೂ ಹ್ಞೂ
12 ರಾಶಿಗಳು ಮತ್ತು ನಕ್ಷತ್ರಗಳು.
ಹ್ಞೂ
ಈ ರಾಶಿ ಮತ್ತು ನಕ್ಷತ್ರಗಳು ಅಂದರೆ ಜನಗಳಿಗೆ ಕರೆಕ್ಟಾಗಿರುವಂಥ ಅರಿವಿಲ್ಲ, ಏನಪ್ಪ ಅಂತ.
ಹ್ಞೂ ಹ್ಞೂ
ರಾಶಿ ಅಂದರೆ ಏನು?
ಹ್ಞೂ
ಒಂದು ಸ್ಪೇಸ್ ಅದು. ಈಗ ನಿಮ್ಮದು ಹೊಸಕೋಟೆ ಅಥವಾ ತುಮಕೂರು ಅಥವಾ ಶಿವಮೊಗ್ಗ ಅಥವಾ ಮಂಗಳೂರು, ಇದೊಂದು ಸ್ಪೇಸ್ ಇದು.
ಹ್ಞೂ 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 ಓಕೆ.
ಈ ಜಾಗದ ಮೇಲೆ ಒಂದು ಏನೋ ಒಂದು ನಿಂತಿದೆ ಅಂದರೆ ಒಂದು ಮರನೋ ಒಂದು ಮನೆನೋ, ಇದೆಲ್ಲ ಚಲಿಸಲ್ಲ,
ಹ್ಞೂ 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 ಹ್ಞೂ
ಆಯಿತಾ? ಇದು ನಿಂತಿದೆ.
ಹೌದು.
ಸೊ ಆ ಜಾಗನ ಏನು ಅಂತೀವಿ ನಾವು? ರಾಶಿ ಅಂತ ಹೇಳಿ ಕರಿತೀವಿ.
ಹ್ಞೂ
ಅದ್ರ ಮೇಲೆ ನಿಂತಿರೋವಂಥ ಆ ವಸ್ತು ಇದೆಯಲ್ಲ, ಚಲಿಸದೇ ಇರ್ತಕ್ಕಂಥದ್ದು, ಅದನ್ನು ನಕ್ಷತ್ರ ಅಂತ ಹೇಳಿ ಕರಿತೀವಿ ನಾವು.
ಹ್ಞೂ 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 ಹ್ಞೂ
ಕೋಟಿಗಟ್ಟಲೆ ನಕ್ಷತ್ರಗಳಿದೆ ಸರ್, ಕೋಟಿಗಟ್ಟಲೆ ನಕ್ಷತ್ರಗಳು, ಎಣ್ಸಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಬ್ರಹ್ಮಾಂಡ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಸೂರ್ಯ ಎಷ್ಟೋ ಚಂದ್ರರಿದ್ದಾರೆ ಅಂತ ಹೇಳ್ತಾನೆ, ಎಷ್ಟೋ ಉಪಗ್ರಹಗಳಿವೆ ಅಂತ ಹೇಳ್ತಾರೆ.
ಹೌದು. ಕೋಟಿ ಸೂರ್ಯ. ಹೌದು.
ಮತ್ತೆ ಕೂತ್ಕೊಂಡು ಈ ರಾಶಿಗೆ ನಕ್ಷತ್ರ ತಗಲಲ್ಲ, ಈ ನಕ್ಷತ್ರಕ್ಕೆ ತಗಲಲ್ಲ.
<laughs> ಹ್ಞೂ ಸೊ ಇದು ಸೈಂಟಿಫಿಕ್ ಆಗಿ ಯೋಚನೆ ಮಾಡೋರಿಗೆ ಇದು ಸಾಧ್ಯನೇ ಇಲ್ಲ ಅನ್ನೋ ಫೀಲಿಂಗ್ ಬರುತ್ತೆ.
ನೀವು, ನಾನು ಹೇಳ್ತೀನಿ ನಿಮಗೆ ಅಲ್ವಾ? ಅಲ್ಲ ಇದು ಮತ್ತೆ ಜನರಲ್ ಆಗಿ ಇದು ತುಂಬ ನಿಜ ಇದು.
ಇದು ಹೆಂಗೆ ಸಾಧ್ಯ ಅಂತಾರೆ. ಹೌದು. ಹ್ಞೂ
ಯಾಕಂದರೆ ನೋಡಿ, ದೇವರನ್ನೇ ಬಂಧನ ಮಾಡ್ತೀವಿ, ದೈವಗಳಿರ್ತಕ್ಕಂಥ ಸ್ಥಾನವನ್ನೇ ನಾವು ಬಂಧನ ಮಾಡುವಂಥ ಶಕ್ತಿ ಇದೆ ಅಂದಾಗ ಕೇವಲ ರಾಶಿಗಳಿಗೆ ನಕ್ಷತ್ರಗಳಿಗೆ ತಗಲಲ್ಲ ಅಂದರೆ ಅದು ಹುಚ್ಚಾಟಾಗ್ಬಿಡುತ್ತೆ,
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಹಾಗಾಗಿ ನಾನು ಹೇಳೋದೇನೆಂದರೆ, ಪ್ರತಿಯೊಂದು ರಾಶಿ ಪ್ರತಿಯೊಂದು ನಕ್ಷತ್ರಕ್ಕೂ ಈ black magic ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ.
ಹ್ಞೂ ಹ್ಞೂ ಹ್ಞೂ
ಆದರೆ guru graha, 9 ಗ್ರಹಗಳು, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, 9 ಗ್ರಹಗಳು.
ಹ್ಞೂ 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 ಹ್ಞೂ
ಅದರಲ್ಲಿ 2 ಛಾಯಾಗ್ರಹಗಳು, ರಾಹು ಕೇತು ಅಂತಕ್ಕಂಥದ್ದು ಯಾರ ಕಣ್ಣಿಗೂ ಕಾಣಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು 7 ಗ್ರಹ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಿರುವಂಥ ಗ್ರಹಗಳನ್ನ ಹೇಳ್ತಾ ಇದ್ದೀನಿ ನಾನು.
ಹ್ಞೂ
ಅದು ಬಿಟ್ಟು ಕೋಟಿಗಟ್ಟಲೆ ಗ್ರಹ ಇದೆ, ಅದು ಬಿಟ್ಬಿಡಿ.
ಓಕೆ.
ನೆಪ್ಚೂನ್ ಇದೆ, ಪ್ಲೂಟೋ ಇದೆ, ಈ ಥರ ಎಲ್ಲ ಉಪಗ್ರಹಗಳು ತುಂಬ ಇದೆ, ಮತ್ತು ಗ್ರಹಗಳು ಇದೆ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಜ್ಯೋತಿಷ್ಯದಲ್ಲಿ ಹೇಳಿರ್ತಕ್ಕಂಥ ಈ 9 ಗ್ರಹದಲ್ಲಿ ಈ guru graha ಅಂತಕ್ಕಂಥದ್ದು ಅತಿ ಭಾರವಾಗಿರ್ತಕ್ಕಂಥ ಅತಿ ದೊಡ್ಡ ಗ್ರಹ
ಹ್ಞೂ guru graha. ಹ್ಞೂ ಹ್ಞೂ
guru graha. ಮತ್ತು ಎಲ್ಲ ನಾವು ತಿಳ್ಕೊಂಡಿರೋಂಗೆ ನಮ್ಮ ಪುರಾತನ ಹಿಂದೂ ಸಂಪ್ರದಾಯ ಸಂಸ್ಕೃತಿಯಲ್ಲಿ, ಹಿಂದೂ ಗ್ರಂಥಗಳಲ್ಲಿ ಗುರುವಿಗೆ ನಾವು ದೊಡ್ಡ ಸ್ಥಾನಮಾನವನ್ನು ಕೊಡ್ತೀವಿ ಅಲ್ವಾ?
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿದ್ದಾರೆ, ಅವ್ರಿಗೆ ಎಂಥ ಸ್ಥಾನವನ್ನು ಕೊಡ್ತೀವಿ ನಾವು?
ತುಂಬ ಗೌರವ.
ದೇವರ ಸ್ಥಾನವನ್ನು ಕೊಡ್ತೀವಿ.
ಹೌದು ಹೌದು.
ದೇವ್ರಿಗೆ ಏನು ನಡೆಯುತ್ತೆ ಪೂಜೆ, ಅವ್ರಿಗೂ ಅದನ್ನೇ ಮಾಡ್ತೀವಿ ಅಲ್ವಾ?
ಸೇಮ್. ಹ್ಞೂ ಹ್ಞೂ ಹೌದು.
ಶಿರ್ಡಿ ಸಾಯಿಬಾಬಾ
ಹ್ಞೂ ಹ್ಞೂ
ಅಲ್ವಾ? ಈಗ ಗುರುಗಳು ಅಂತಕ್ಕಂಥದ್ದು ನಾವು ವಿಚಾರಕ್ಕೆ ಬಂದಾಗ ಬಹಳ ದೊಡ್ಡ ಸ್ಥಾನವನ್ನು ಕೊಡ್ತೀವಿ.
ಹ್ಞೂ
ದೇವ್ರನ್ನ ಬಿಟ್ಟರೆ ನೆಕ್ಸ್ಟು ಗುರು.
ಹ್ಞೂ ಹ್ಞೂ
ದೇವ್ರು ಕಾಯ್ತಾನೋ ಬಿಡ್ತಾನೋ, ಗುರು ಕಾಯಲೇಬೇಕು ನಮಗೆ. ಗುರು ಇಲ್ಲದೆ ಇರೋದು ಏನೂ ಇಲ್ಲ.
ಹೌದು.
ಯಾಕಂದರೆ ನಮಗೆ ದೇವ್ರನ್ನ ತೋರಿಸ್ಕೊಡೋನು ಅವನೇನೆ. ಈಗ ಮನೇಲಿ ತಾಯಿನೇ ಇಲ್ಲ ಅಂದಮೇಲೆ ಅಪ್ಪ ಯಾರು ಅಂತ ಹೆಂಗೆ ಯಾರನ್ನ ಕೇಳೋದು
ಹ್ಞೂ ಹ್ಞೂ ಹೌದು, ತೋರಿಸ್ಬೇಕಲ್ಲ.
ಅಲ್ವಾ?
ಹ್ಞೂ
ಹಾಗಾಗಿ ಈ ಗುರುದು ಒಂದು ದೊಡ್ಡ ಪಾತ್ರ ಇದೆ.
ಹ್ಞೂ
ಆ ಗುರುವಿನ ಅನುಗ್ರಹಕ್ಕೆ ಯಾರು ಒಳಪಟ್ಟಿರ್ತಾನೋ ಅವನಿಗೆ ಮಾಟ ಮಂತ್ರಗಳು ತಗಲಲ್ಲ. ಅವನ ಮೇಲೆ ಏನಾದರೂ mata manthra ಮಾಡಿಸ್ಬಿಟ್ರೆ ಇಮ್ಮಿಡಿಯೇಟಾಗಿ ಡಿವೋರ್ಸ್ ಹೊಡೆದ್ಬಿಡುತ್ತೆ.
ಗುರುಗಳೇ ಎಷ್ಟೋ ಕೇಳ್ತಾರೆ, ಗುರುಗಳೇ ರಿವರ್ಸ್ ಪ್ರಯೋಗ ಮಾಡಿಬಿಡಿ, ಆಮೇಲೆ ಈ ಯಾವುದಿದು ಭಸ್ಮ ಪ್ರಯೋಗ ಮಾಡಿಬಿಡಿ, ಆಮೇಲೆ ಅವನಿಗೆ ಮಾರಣ ಪ್ರಯೋಗ ಮಾಡಿಬಿಡಿ.
ಹೌದು.
ಗುರುವಿನ ಅನುಗ್ರಹ ಅವನಿಗಿದ್ರೆ ಅವನು ದುಷ್ಟನೇ ಆಗಿರಲಿ, ಎಂಥವನೇ ಆಗಿರಲಿ, ಆ ಗುರುವಿನ ಅನುಗ್ರಹ ಅದ್ರ ಮೇಲೆ ಇತ್ತು, ಅವನ ಮೇಲೆ ಇತ್ತು ಅಂದರೆ ಅವನ್ನ ನಾವು ಏನು ಒಂದು ಕೂದಲು ಕೂಡ ಅಲ್ಲಾಡ್ಸೋಕ್ಕಾಗಲ್ಲ.
ಸೊ guru graha ದ್ದು ಅಂದ್ರೆ ಮೇಲೆ ಇದ್ದಾಗ ಆ ರಾಶಿಗಳಲ್ಲಿ ಇರೋರಿಗೆ ಏನು ಮಾಡೋಕ್ಕಾಗಲ್ಲ.
ಅನುಗ್ರಹ ಅವನ ಮೇಲೆ ಇರಬೇಕು. ಹೌದು. ಗುರುವಿನ ದೃಷ್ಟಿ ಬಹಳ ದೊಡ್ಡದು. 5ನೇದು 9ನೇ ದೃಷ್ಟಿಯಿಂದ ಗುರು ನೋಡ್ತಾ ಇರ್ತಾನೆ. ಆ 5ನೇದು ಮತ್ತು 9ನೇ ದೃಷ್ಟಿ ಬಿದ್ದಾಗ ಯಾರು ಆ ಗುರು ದೃಷ್ಟಿಗೆ ಒಳಪಟ್ಟಿರ್ತಾರೋ ಅವ್ರಿಗೆ ಬೇರೆ ಯಾವುದೇ ದೃಷ್ಟಿಗಳು ಬಿದ್ದರೂ ಕೂಡ ಅದು ಅವ್ರಿಗೆ ರಿಟರ್ನ್ ಆಗಿಬಿಡುತ್ತೆ. ಅವ್ರಿಗೇನೆ ಆ ದೃಷ್ಟಿಗಳು ಅವ್ರಿಗೆ ತಗ್ಲಲ್ಲ, ಯಾರಿಗೆ ಆ ವ್ಯಕ್ತಿಗೆ ತಗ್ಲಲ್ಲ. guru graha ದೃಷ್ಟಿ ಅಂದ್ರೆ ಹಂಗೇನೆ. ಶನಿ ದೃಷ್ಟಿ, ಗುರು ದೃಷ್ಟಿ. ಶನಿ ದೃಷ್ಟಿ ಕ್ರೂರ ಯಾವುದೂ ಇಲ್ಲ. ಅಷ್ಟು ಕಷ್ಟ ನಷ್ಟ ಭ್ರಷ್ಟಗಳನ್ನ ಕೊಟ್ಟು ಮಾನಹಾನಿ ಮಾಡಿ ಅವನ್ನ ಹಿಂಡಿ ಇಪ್ಪೆಕಾಯಿ ಮಾಡಿ ಬಿಸಾಕತ್ತೆ. ಗುರು ದೃಷ್ಟಿ ಬಿದ್ದರೆ ಅವನಿಗೆ ಈ ಹಾಲಿನ ಸಮುದ್ರದಲ್ಲೇ ಅವನು ಸ್ನಾನ ಮಾಡ್ತಾ ಇರ್ತಾನೆ, ಚಿನ್ನದ್ದು ಒಡವೆಗಳು ಬಟ್ಟೆಗಳನ್ನೇ ಉಡ್ತಾ ಇರ್ತಾನೆ, ಪುಷ್ಪಕ ವಿಮಾನದಲ್ಲೇ ಓಡಾಡ್ತಾ ಇರ್ತಾನೆ. ಅವನಿಗೆ ಯಾವ ರಾಜನಿಗೂ ಕಡಿಮೆ ಇಲ್ಲ, ಯಾವ ದೇವ್ರಿಗೂ ಕಡಿಮೆ ಇಲ್ಲ. ಈ ಥರದಲ್ಲಿ ಅವನು ಇರ್ತಾನೆ. ಹಾಗಾಗಿ ಗುರುವಿನ ದೃಷ್ಟಿಗೆ ಯಾರು ಒಳಪಟ್ಟಿರ್ತಾರೆ ಅದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಈ mata manthra ತಂತ್ರ ಅಂತಕ್ಕಂಥದ್ದು ಏನಿದೆ ಇದು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ರಯೋಗಗಳು ಅದರಲ್ಲಿ 16 ಪ್ರಯೋಗಗಳಿದೆ. ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ ಅಂತ ಏನು ನಾನು ಹೇಳ್ತಾ ಇರ್ತೀನಿ ಅಷ್ಟವಿಧ ಪ್ರಯೋಗ. ಆ 8ಕ್ಕೆ 8 ಉಪಪ್ರಯೋಗಗಳಿದೆ. ಅಂದರೆ 8ಕ್ಕೆ 8 ಜನ ತಂದೆಯರಾದರೆ 8 ಜನ ಮಕ್ಕಳಿದ್ದಾರೆ. ಈ ಥರ 16 ಪ್ರಯೋಗಗಳಲ್ಲಿ ಒಂದು ಸ್ಟ್ರಾಂಗು, ಒಂದು ಮೀಡಿಯಮ್ಮು, ಒಂದು ಸ್ಟ್ರಾಂಗು, ಒಂದು ಮೀಡಿಯಮ್ಮು. ಒಂದು ಡೈರೆಕ್ಟಾಗಿ 2 ಸೆಕೆಂಡಲ್ಲಿ ಸಾಯಿಸ್ಬಿಡುತ್ತೆ, ಒಂದು ನರಳಿಸುತ್ತೆ, ಕೈ ಕಾಲು ಎಲ್ಲ ತೆಗೆದು ನರಳಿಸುತ್ತೆ. ಈ ಥರ ಪ್ರಯೋಗಗಳಿದೆ. ಹಾಗಾಗಿ ಈ 16 ಪ್ರಯೋಗಗಳು ತುಂಬ ದುಷ್ಟ ಪ್ರಯೋಗಗಳು. ಯಾರ ಮೇಲೆ ಅಂದರೆ ಅವ್ರ ಮೇಲೆ ಮಾಡೋಕ್ಕೆಲ್ಲ ಆಗಲ್ಲ. ಅದು ಮಾಡೋವಂಥ ವ್ಯಕ್ತಿಗಳದ್ದೆಲ್ಲ ಇರಬೇಕು ಅವನ ಹತ್ರ. ಈ ಒಂದು ಕೊಲೆ ನಡೆದಿರುತ್ತೆ, ಆ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಫಸ್ಟು ಅಲ್ಲೊಂದು ಆ ಅಪರಾಧಿದ ಒಂದು ಕೂದಲು ಸಿಕ್ಕರೆ ಸಾಕು, ಆ DNA ಇಂದ ಹಿಡಿದ್ಬಿಟ್ಟು ಅವನು ಎಷ್ಟು ಹೈಟ್ ಇದ್ದಾನೆ, ಅವನು ಯಾವ ಬಣ್ಣ ಇದ್ದಾನೆ, ಅವನು ಎಲ್ಲಿದ್ದಾನೆ, ಅವನ ಮುಖಚರ್ಯ ಹೆಂಗಿದೆ ಎಲ್ಲನೂ ಕಂಡುಹಿಡಿತಾರೆ.
ಬರುತ್ತೆ, ಹೌದು.
ನಮ್ಮ ಜ್ಯೋತಿಷ್ಯದಲ್ಲೂ naadi shastra ಅಂತಕ್ಕಂಥದ್ದು ಒಂದಿದೆ. ನಾಡಿ, ಭುಜಂಗರ್ ನಾಡಿ, ಕಯಂಕರ್ ನಾಡಿ, ಚಂದ್ರಕಲಾ ನಾಡಿ ಅಂತೆಲ್ಲ ಕರಿತೀವಿ ನಾವು. ಆ ನಾಡಿಲೂ ಅಷ್ಟೇ, ನೀವು ಹೋಗಿ ಕುತ್ಕೊಂಡ್ರೆ ನಿಮ್ಮ ತಂದೆ ತಾಯಿ ಹೆಸರೇನು, ತಾತ ಅಜ್ಜಿ ಹೆಸರೇನು, ನೀವು ಹೆಂಗೆ ಹುಟ್ಟಿದ್ರಿ ಅವ್ರಿಗೆ ಮಗನಾಗಿ, ಪ್ರತಿಯೊಂದು ಇತಿಹಾಸವನ್ನು ಹೇಳ್ಕೊಂಬರೋಂಥದ್ದಿದೆ ನಾಡಿಶಾಸ್ತ್ರದಲ್ಲಿ. ಮತ್ತು ಅಷ್ಟಮಂಗಲ ಶಾಸ್ತ್ರ ಇದೆ. ಪ್ರಶ್ನೆ, ಇಂಥವನೇ ಅಂತ ಕಳ್ಳನ್ನು ಕರ್ಕೊಂಬಂದು ಅಲ್ಲಿ ಮುಂದೆಗಡೆ ನಿಲ್ಲಿಸ್ಬಿಡುತ್ತೆ ಅದು. ಅಷ್ಟು ಅದ್ಭುತವಾಗಿದೆ.
ಸೊ ಇದರಲ್ಲಿ ನೀವು ನಾಡಿಶಾಸ್ತ್ರದಲ್ಲಿ ಅವ್ರ ಹೆಸರು, ಅವ್ರ ತಂದೆ ತಾಯಿ, ತಾತ ಹೆಸರು, ಅಜ್ಜಿ ಹೆಸರು ಇವೆಲ್ಲ ಹೇಳ್ಬೇಕು ಅಂದರೆ ಅದರಲ್ಲಿ ಹೆಂಗೆ ಗೋಚರ ಆಗುತ್ತೆ? ಯಾವ ಥರ ಅಪ್ಪ ಅವ್ರಿಗೆ ಆ ಪಲ್ಸ್ ಏನು ಅವ್ರಿಗೆ ಒಂದು ತಿಳಿಸುತ್ತೆ?
ಓಕೆ, ಇವಾಗ naadi shastra ಅಂದರೆ ಪಲ್ಸ್ ಅಂತ ಅನ್ಕೊಂಡಿದ್ದೀರಾ ನೀವು.
ಸೊ ಈ ಒಂದು ನಾಡಿ ಹಿಡಿದಾಗ ಅಲ್ಲಿ ಏನೋ ಒಂದು ಪಲ್ಸ್ನ ಅವ್ರ ಹಿಡಿತಾವ್ರೆ,
ಮನುಷ್ಯನ ನಾಡಿ ಯಾವಾಗಲೂ ರೋಗಗಳನ್ನ ತಿಳಿಸುತ್ತೆ. ನಮ್ಗೇನು ಕಾಯಿಲೆ, ನಮ್ದು ವಾತ, ಪಿತ್ತ, ಕಫ, ಯಾವ ನಾಡಿ ಇದೆ ನಮ್ದು, ಆ ನಾಡಿ ಹೆಂಗ್ ಮಿಡಿತಾ ಇದೆ. 5 ನಾಡಿಗಳಿರುತ್ತೆ ಇದರಲ್ಲಿ, 5 ನಾಡಿ ಇರುತ್ತೆ. ಹಾಗಾಗಿ ಆ ಹಿಂದಿನ ವೈದ್ಯರು, ಈಗಿನ ಡಾಕ್ಟರ್ ಕತೆ ಬೇಡ ನನಗೆ, ಹಿಂದಿನ ವೈದ್ಯಗಳ ಕತೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಜಸ್ಟ್ ಹಿಂಗೆ ಹಿಡ್ಕೊಳ್ತಾ ಇದ್ದಂಗೆ ಯಾವ ನಾಡಿ ಹೆಂಗೆ ಆಕ್ಟಿವ್ ಇದೆ, ಯಾವ ನಾಡಿ ಅವನಿಗೆ ಮೈನಸ್ ಆಗಿದೆ, ಅದಕ್ಕೆ ಯಾವ ಔಷಧಿಯನ್ನು ಕೊಡಬೇಕು ಅಂತ ಕೊಡ್ತಾ ಇದ್ರು. ಹೆಂಗೆ ವಾಸಿ ಆಗ್ತಾ ಇತ್ತು ಗೊತ್ತಾ ಸರ್? ಸಾವಿನ ಸಂಖ್ಯೆ ತುಂಬ ಕಡಿಮೆ ಇತ್ತು. ಯಾವಾಗ ಇದೆಲ್ಲ ಬಂತಲ್ಲ, ನಮ್ಮ ಇಂಡಿಯಾದಲ್ಲಿರೋಷ್ಟು ಸಾವಿನ ಸಂಖ್ಯೆ ಎಲ್ಲೂ ಇಲ್ವಂತೆ, ಅಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ ಅಂತೆ. ನಾನು ಹೇಳೋದಲ್ಲ, ಇಡೀ ವರ್ಲ್ಡ್ ವೈಡಲ್ಲಿ ಇದು ಸಿಕ್ಕಿದೆ ನಮಗೆ ಪ್ರೂಫ್ ಇದಕ್ಕೆ. ಯಾಕಂದರೆ ನೋಡಿ, ಪ್ರತಿಯೊಂದರಲ್ಲೂ ಕಲಬೆರಕೆ. ನೀವೊಂದು ಎಣ್ಣೆ ತಗೊಳ್ಳಿ, ಅಡುಗೆ ಎಣ್ಣೆ ತಗೊಳ್ಳಿ, ಪೇಸ್ಟ್ ತಗೊಳ್ಳಿ, ತಲೆಗೆ ಹಾಕೋ ಎಣ್ಣೆ ತಗೊಳ್ಳಿ, ಒಂದು ಬಾಚಣಿಗೆ ತಗೊಳ್ಳಿ, ಎಲ್ಲದರಲ್ಲೂ ಕಲಬೆರಕೆ
ಹೌದು, ಎಲ್ಲ ಆಗೈತೆ.
ಹಾಗಾಗಿ ನಾನು ಹೇಳ್ತಾ ಇರೋ ನಾಡಿ ಏನಂದರೆ, ಈ ನಾಡಿ ಕೈ ಹಿಡ್ಕೊಂಡು ಹೇಳುವಂಥ ನಾಡಿ ಅಲ್ಲ ಇದು. ನೀವು ನಿಮ್ಮ ತಂದೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನಿಮ್ಮ ತಾತ, ನಿಮ್ಮ ಮುತ್ತಾತ, ಅವ್ರ ತಾತ, ಅವ್ರ ತಾತ ಹುಟ್ಟಕ್ಕಿಂತ ಮುಂಚೆ ಬರೆದಿಟ್ಟಿರೋ ನಾಡಿ. ಅರವಿಂದ್ ಅಂತಕ್ಕಂಥವ್ರು ಇಂಥ ವರ್ಷದಲ್ಲಿ ಹುಟ್ಟುತ್ತಾರೆ, ಅವರಪ್ಪ ಹಿಂಗೆ ಇರ್ತಾರೆ, ಅವರಮ್ಮ ಹಿಂಗೆ ಇರ್ತಾರೆ, ಇಷ್ಟೇ ವರ್ಷ ಅವ್ರು ಬದುಕ್ತಾರೆ, ಇಂಥದ್ದೇ ಪ್ರಾಪರ್ಟಿ ಇವ್ರಿಗೆ ಕೊಡ್ತಾರೆ, ಇವ್ರಿಗೆ ಹೆಂಡತಿ ಆಗಿರೋರು ಇಂಥದ್ದೇ ಬರ್ತಾರೆ, ಮಕ್ಕಳು ಹಿಂಗೆ ಬರ್ತಾರೆ, ಮುಂದೆ ಜೀವನ ಹಿಂಗೆ ಇರುತ್ತೆ. ಪ್ರತಿಯೊಂದು ಗ್ರಂಥನೂ ರೆಡಿ ಇರುತ್ತೆ, ನಾಡಿ ಗ್ರಂಥ
ನಾವು ಹುಟ್ಟಕ್ಕೂ ಮೊದಲೇ ಇದು
ಬರ್ದಿಟ್ಟಿರೋದು. ಈಗ ನಾವು ಹುಟ್ಟಿದ ಮೇಲೆ ಮನುಷ್ಯನ ಕೈಯಲ್ಲಿ ಏನಿದೆ, ಕಾಯಿಲೆಗಳನ್ನ ಹೇಳ್ಬೋದು ಅಷ್ಟೇ. ನಾಡಿ ಇಟ್ಕೊಂಡು, ನಾಡಿ ಅಂದರೆ ಇದಲ್ಲ, ನಾಡಿ ಬರ್ದಿಟ್ಟಿರ್ತಕ್ಕಂಥ ನಾಡಿ DNA, ಕೂದಲು ಕೂದಲು ಇಟ್ಕೊಂಡು ಹೇಳ್ತಾರಲ್ಲ ಡಾಕ್ಟರ್ಗಳು, DNA check ಮಾಡ್ತಾರಲ್ಲ, ಹಾಗೆ ಆ DNA ಕೂದಲೆಳೆ ಏನಿದೆ ಅದೇ ಥರ ಅಕ್ಷರಗಳು ಓಲೆಗರಿ ಗ್ರಂಥಗಳಲ್ಲಿದೆ. 18 ಜನ ಋಷಿಗಳು, ಋಷಿ ಮುನಿಗಳು ಕೂತು ಬರೆದಿರ್ತಕ್ಕಂಥ naadi shastra.
ಪ್ರತಿಯೊಬ್ಬರ ಜೀವನಕ್ಕೂ ಇದು ಅಳವಡಿಕೆ ಆಗುತ್ತೆ.
ಪ್ರತಿಯೊಂದು ಜೀವನನೂ ಅದರೊಳಗಡೆ ಇರುತ್ತೆ, ನಾಡಿ ಒಳಗಡೆನೇ ಇರುತ್ತೆ, ನಾಡಿಶಾಸ್ತ್ರದಲ್ಲೇ ಇರುತ್ತೆ.
ಸೊ
ಮನುಷ್ಯಂಗೇನೋ ದೊಡ್ಡದು ಒಂದು ಸಮಸ್ಯೆ ಬಂದ್ಬಿಡ್ತಪ್ಪ, ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಿಲ್ಲ, ಆಯ್ತಾ, ಅವ್ನಿಗೆ ಇಂಥ ಸಮಸ್ಯೆ ಬಂದಿದೆ ಅಂತ ನಾಡಿ ಫಸ್ಟೇ ಬರೆದಿಟ್ಟು ಬಿಟ್ಟಿರ್ತಾರೆ, ಇಂಥದ್ದೇ ಬರುತ್ತೆ ಅವನಿಗೆ ಅಂತ. ಸೊ ಹಂಗಾಗಿ ಆ ನಾಡಿ ಅನ್ನೋದು ಇದೆಯಲ್ಲ, ಇದು ತುಂಬ ದೊಡ್ಡ ಸಬ್ಜೆಕ್ಟ್ ಇದು.
ಯಾಕಂದರೆ ಯಾರೋ ಒಬ್ಬರು ಈ ಒಂದು ಮಲೆ ಮಹದೇಶ್ವರ ಬೆಟ್ಟದ ಆ ಸುತ್ತಮುತ್ತ ಇರೋ ಒಂದು ಸ್ವಾಮೀಜಿಗಳು ಅನ್ಕೋತೀನಿ, ಅವರು ಪ್ರತಿ ಹಳ್ಳಿ ಊರುಗಳಲ್ಲಿ ಬಂದು ಅಂದರೆ ಪ್ರತಿ ಅವ್ರ ಮನೆಗೆ ಹೋಗಿ ಅವ್ರ ವಿಚಾರಗಳನ್ನ ಹೇಳಿ, ನಿಮಗೆ ಈ ಥರ ಮುಂದೆ ಭವಿಷ್ಯ ಇದೆ, ಈ ಒಂದು ವಿಚಾರಗಳಲ್ಲಿ ಎಚ್ಚರಿಕೆ ಇರ್ರಿ, ಈ ದಿಕ್ಕಲ್ಲಿ ಹೋಗಬೇಡಿ, ಸೊ ಈ ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ, ಈ ಥರದ ಕೆಲಸ ಮಾಡಬೇಡಿ, ಸೊ ಏನು ಮಂಗಳವಾರ ಶುಕ್ರವಾರ ಕಟಿಂಗ್ ಮಾಡಿಸ್ಬೇಡ್ರಿ, ಕೆಲವೊಂದಷ್ಟು ವಿಚಾರಗಳನ್ನ ಗೈಡ್ ಮಾಡ್ತಾರೆ, ನೀವು ಹಿಂಗೆ ಬದುಕಿ ಅಂತ.
ಹೇಳೋರು ಅಂತಾರೆ ಹೇಳೋರು. ಹೌದು, ಹೌದು,
ಅವರು ಹೊಸ ಫೇಸ್ ಅವ್ರು ನಮಗೆ, ಅವರು ಈ ಥರ ನಾಡಿ ಹಿಡಿದಾಗ ಸೇಮ್ ನೀವೇನು ಹೇಳಿದ್ರಿ ಆ ಹೆಸ್ರುಗಳು ಹೇಳಿದ್ರು ಅವರು. ಅಂದರೆ ಇವಾಗ ನಮಗೆ ಅವ್ರಿಗೆ ಪರಿಚಯ ಇಲ್ಲ, ನಮ್ಮ ಹೆಸ್ರು ಹೆಂಗೆ ಪರಿಚಯ, ಅವರು ಹೆಂಗೆ ಹೇಳ್ತಾರೆ, ಮತ್ತು ನಮ್ಮ ವಿಚಾರಗಳು ಕೆಲವೊಂದು ಹೇಳ್ತಾರೆ, ಅವು ನಮ್ಮ ಜೀವನಕ್ಕೆ ಕಂಪೇರ್ ಮಾಡಿ ನೋಡಿದಾಗ ಹೌದಲ್ಲ ಹೇಳಿದ ಸತ್ಯ ಐತೆ ಅನಿಸುತ್ತೆ.
<laughs>
ಸೊ ಅವ್ರಿಗೆ ಈ ವಿಚಾರಗಳು ಹೆಂಗೆ ಗೊತ್ತಾಯಿತು, ಎಸ್ಪೆಷಲಿ ಹೆಸ್ರುಗಳು ಹೇಳಿದ್ದು ತುಂಬ ಆಶ್ಚರ್ಯ ಕೊಡುತ್ತೆ. ಇದು ಘಟನೆ ರಿಯಲ್ ಆಗಿ ಆಗಿದೆ, ಸಾಕಷ್ಟು ಜನ ನಮ್ಮ ಸುತ್ತಮುತ್ತ ಈ ಥರ ಬಂದು ಹೇಳಿದ್ದಾರೆ. ಸೊ ಇದನ್ನು ಹೇಳ್ಬೇಕಂದ್ರೆ ಅವರಲ್ಲಿ ನಾವು ಅನ್ಕೊತೀವಿ ಏನೋ ಅವರಲ್ಲಿ ಯಾವುದೋ ಶಕ್ತಿ ಇದೆಯಾ, ಇಲ್ಲ ಏನಾದರೂ ಒಂದು ಶಕ್ತಿನ ಅವ್ರು ಹೋಲ್ಸ್ಕೊಂಡಿದ್ದಾರಾ, ಯಾಕಂದ್ರೆ ಅವ್ರು ನಮ್ಮ ಸುತ್ತಮುತ್ತ ಲೋಕಲ್ ಜನನೇ ಅಲ್ಲ, ಕೇಳ್ಕೊಂಬಂದು ಹೇಳ್ತಾರೆ ಅನ್ನೋಕ್ಕೆ. ಕೇಳ್ಕೊಂಬಂದು ಹೇಳಿದ್ರೆ ಎಷ್ಟು ಜನದ್ದು ಹೇಳ್ಬೋದು, ತುಂಬ ಜನಕ್ಕೆ ಅವ್ರು ಹೇಳ್ಕೊತ ಹೋದರು. ಸೊ ಇದರಲ್ಲಿ ನೀವು ಹೇಳಿದ್ದಂಗೆ ನಾಡಿ ಶಾಸ್ತ್ರದ ಏನೋ ಕೆಲಸ ಆಗ್ತಾ ಇದೆ, ಅವ್ರಿಗೆ ಅದರಲ್ಲಿ ಏನೋ ಗೋಚರ ಆಗೈತೆ, ಈ ಒಂದು ವಿದ್ಯೆ ಐತೆ ಅಂತ ಆಯ್ತು.
ಖಂಡಿತ
ಮತ್ತೆ
ವಿದ್ಯೆಗಳು ಪ್ರತಿಯೊಂದು ಇದೆ ಸರ್, ಪ್ರತಿಯೊಂದು ವಿದ್ಯೆನೂ ಇದೆ. ಆದರೆ ಏನಾಗುತ್ತೆ ಗೊತ್ತಾ, ಇಲ್ಲಿ ಫೇಕ್ ಮಾಡೋರು ಜಾಸ್ತಿ ಜನ. ಹಂಗಾಗಿ ಏನಾಗ್ಬಿಡುತ್ತೆ ಅಲ್ಲಿ ಇಲ್ಲಿ ಅಂತ ಹೇಳಿದ್ರೆ ನಿಜವಾದ ವಿದ್ಯೆಗಳಿಗೆ ಬೆಲೆ ಸಿಗಲ್ಲ. ಈಗ ಜನಗಳಿಗೇನು ರೆಡಿ ಟು ಈಟ್ ಬೇಕು. ಈಗ ಗುರುಗಳೇನೋ ಕೊಡ್ತಾ ಇದ್ದಾರೆ, ಅದನ್ನು ಮಾಡೋಣ, ನಾವು ಆ ಫಲನ ಪಡ್ಕೊಳ್ಳೋಣ, ಜೀವನದಲ್ಲಿ ಆರಾಮಾಗಿರೋಣ, ಅದು ಬೇಡ. ಈಗ ನಾವು ರೆಡಿಯಾಗಿ ಕಷ್ಟಗಳ ಬಗೆಹರಿದು ಬಿಡಬೇಕು, ಅನುಕೂಲ ಆಗ್ಬಿಡ್ಬೇಕು. ಈ ಒಂದು ಹಿಂದೆ ಹೋಗಿ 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 ಬರೀ ಮೋಸನೇ ಹೋಗುತ್ತೆ ಹೊರತು. ಈಗ ನಮ್ಮ ತಮಿಳ್ನಾಡಲ್ಲಿದೆ ವೈದ್ಯೇಶ್ವರನ ಕೋಯಿಲ್, ವೈದ್ಯನಾಥೇಶ್ವರನ ಕೋಯಿಲ್ ಇದೆಯಲ್ಲ, ಅಲ್ಲಿ naadi shastra ಹೇಳ್ತಾರೆ. 90% ಬರೀ ಫೇಕೆ, 90% ನಾನು ಹೇಳ್ತೀನಲ್ಲ. ಏನು ಮಾಡ್ತಾರೆ ಗೊತ್ತಾ, ನೀವು ಇವಾಗ ಇಲ್ಲಿಂದ ಅಲ್ಲಿಗೆ ಹೋದ್ರಿ, ಬಸ್ ಡ್ರೈವರಿಂದನೂ ಕನೆಕ್ಟ್ ಮಾಡ್ಕೊಳ್ತಾರೆ ಅವರು, ಕನೆಕ್ಟ್ ಇರ್ತಾರೆ. ನೀವು ಅಲ್ಲಿ ಹೋಗಿರೋಂಥ ಕಾರು, ನೀವು ಅಲ್ಲಿ ಹೋಗಿರೋಂಥ ರೂಮು, ಸ್ಟೇ ಮಾಡಿರೋಂಥ ರೂಮು ಎಲ್ಲನೂ ತಿಳ್ಕೊಂಡು ಕೊನೆಗೆ ಅವರು ಹೇಳ್ತಾರೆ, ಹೀಗಾಗಿ ಇದನ್ನು ನಾವು ಕರೆಕ್ಟಾಗಿರುವಂಥ ನಾಡಿ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಕರೆಕ್ಟಾಗಿ naadi shastra ಹೇಳ್ತಕ್ಕಂಥವ್ರು ಇಷ್ಟೆಲ್ಲ ವಿಚಾರಗಳನ್ನ ಹೇಳುವಂಥವ್ರು ಇದ್ದಾರೆ.
ಸೊ ಹಾಗಾಗಿ ಈ ಚಂದ್ರಕಲಾ ನಾಡಿ, ಭುಜಂಗರ್ ನಾಡಿ, ಇದಕ್ಕೆ ನಾನಾ ವಿಧವಾಗಿರ್ತಕ್ಕಂಥ ಋಷಿಗಳ ಹೆಸರಿದೆ.
ಹ್ಞೂ
ಆ ಋಷಿಗಳು ಬರೆದಿಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಅದೆಲ್ಲ ಇವಾಗಿಂದಲ್ಲ, ಇನ್ನೂ ಮನುಷ್ಯ ಇನ್ನೂ ಒಂದು 10 ಒಂದು ತಲೆಮಾರು ಮುಂದೆ ಹೋದರೂ ಕೂಡ ಅಲ್ಲಿ ಜನ ತನಕ ಇದೆ ಇದು ನಾಡಿ ನಡೆಯುತ್ತೆ, naadi shastra.
ಹ್ಞೂ ಹ್ಞೂ ನಡೆಯುತ್ತೆ. ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಇದು ಈ ಒಂದು ವಿದ್ಯೆ ಅಂತಕ್ಕಂಥದ್ದೇನಿದೆ, ಇದು ನಮಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂಥದ್ದು.
ಹ್ಞೂ
ಹಾಗಾಗಿ ಈ ಒಂದು ವಿದ್ಯೆಗಳಲ್ಲಿ ನಾವು ಸಿದ್ಧಿ ವಿದ್ಯೆ ತಗೊಳ್ಳಿ, ಈ ತಾಂತ್ರಿಕ ವಿದ್ಯೆ ತಗೊಳ್ಳಿ,
ಹ್ಞೂ ಹ್ಞೂ
ಆಯಿತಾ, ಮತ್ತು ಈ ಯಂತ್ರ ಮಂತ್ರಗಳು ತಗೊಳ್ಳಿ, ಎಲ್ಲ ಬಹಳ ಅದ್ಭುತವಾಗಿದೆ.
ಹ್ಞೂ
ಆದರೆ ರಿಯಲ್ ಆಗಿರ್ತಕ್ಕಂಥ ವಿದ್ಯೆ ಇವಾಗ ಕಣ್ಮರೆ ಆಗಿಬಿಟ್ಟಿದೆ, ಅದು ಪ್ರಾಬ್ಲಮ್ ಅಷ್ಟೇ.
ಹ್ಞೂ ಸೊ ಇದ್ದಾರೆ, ಕಡಿಮೆ ಇದ್ದಾರೆ.
ಹಾಂ, ಹಾಗಾಗಿ ಈ ಒಂದು ವಿಷಯದಲ್ಲಿ
ಹ್ಞೂ ಹ್ಞೂ
ನಾವು ರಿಯಲ್ ನೋಡೋಕ್ಕೆ ಹೋದರೆ ಈ ತಾಂತ್ರಿಕ ವಿಚಾರಗಳು ಎಲ್ಲವೂ ಕೂಡ ನಡೆಯುತ್ತೆ, ಕಣ್ಣಿಗೆ ಕಾಣಿಸಲ್ಲ.
ಹ್ಞೂ ಹ್ಞೂ
ನೀವು ತೋರಿಸಿ ಅಂದರೆ ಕಣ್ಣಿಗೆ ಕಾಣಿಸಲ್ಲ,
ಹ್ಞೂ ಸಾಕ್ಷಿಗಳು ಸಿಕ್ಕಲ್ಲ.
ಸಿಗಲ್ಲ. ಯಾರೋ ಒಂದಷ್ಟು ಜನ ಏನು ಮಾಡ್ತಾರೆ ಅಂದರೆ, ನೋಡಿ ನಿಮ್ಮ ರಾಶಿ ಯಾವುದು, ಮೇಷ.
ಹ್ಞೂ ಹ್ಞೂ
ಸೊ ಮೇಷರಾಶಿ ನಿಮಗೆ ನೋಡ್ತಾರೆ, ಅವ್ರ ಜೋಬ್ ತುಂಬಿದೆಯಾ ಅಲ್ವಾ ನೋಡ್ತಾರೆ. ತುಂಬಿದ್ರೆ ಇಲ್ಲ ಇಲ್ಲ ನಿಮ್ಮ ರಾಶಿಗೆಲ್ಲ ಏನು ತೊಂದರೆ ಆಗಲ್ಲ.
ಹ್ಞೂ
ಇವನು ಕಷ್ಟ ಅನುಭವಿಸ್ತಾ ಇರ್ತಾನೆ, ಚೆನ್ನಾಗಿ ಅಲ್ಲಿ ಹಿಂಡಿ ಇಪ್ಪೆಕಾಯಿ ಆಗ್ಬಿಟ್ಟಿರ್ತಾನೆ, ಆಯಿತಾ.
ಹ್ಞೂ
ಇವನು ಅದರಲ್ಲೇ ತೊಂದರೆ ಅನುಭವಿಸ್ತಾ ಇರ್ತಾನೆ. ಆದರೆ ಇವನು ಹೇಳೋದು ಮಾತ್ರ ಇಲ್ಲ ಇಲ್ಲ ಏನೂ ಇಲ್ಲ.
ಹ್ಞೂ
ವೃಷಭ ರಾಶಿನಾ ಜೋಬ್ ತುಂಬಿದ್ರೆ ಹೌದು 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 ಇಂಥವ್ರು ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮೋಸ ಮಾಡೋದು. ಹಿಂಗೆ ಈ ಥರ ಎಲ್ಲ ಶಾಸ್ತ್ರಗಳಿದೆ, ಅಂದರೆ ಫೇಕ್ ಶಾಸ್ತ್ರಗಳು.
ಹ್ಞೂ ಹ್ಞೂ
ರಿಯಲ್ಲಲ್ಲಿ ಏನಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಗುರುದೃಷ್ಟಿ ಒಂದೇ ಕಾಪಾಡುತ್ತೆ ನೋಡಿ.
ಯಾವುದೇ ರಾಶಿಗೆ ಗುರು ಬಲ ಇದ್ದಾಗ ಆ ರಾಶಿಯವರ ಮೇಲೆ ಯಾರೂ mata manthra ಏನೇ ಪ್ರಯೋಗಗಳು ಅವ್ರಿಗಾಗಲ್ಲ.
ಹಾಂ, ನಡೆಯಲ್ಲ ನಡೆಯಲ್ಲ, ಮಾಡೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಇಂಥ ರಾಶಿ ಮೇಲೆ ಇಂಥ ನಕ್ಷತ್ರದ ಮೇಲೆ ಅಂತ ಅಲ್ಲ ಅದು.
ಹ್ಞೂ
ಗುರು ಯಾರ ಮೇಲೆ ದೃಷ್ಟಿ ಬೀರಿರ್ತಾನೆ, ಗುರುವಿನ ಶಕ್ತಿ ಯಾರಿಗೆ ಜಾಸ್ತಿ ಇದೆ ಅವರಿಗೆ ಮೇಲೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸೊ ಆ ರಾಶಿಗಳವ್ರಿಗೆ ಪ್ರೊಟೆಕ್ಷನ್, ಸೇಫ್ ಇರ್ತಾರೆ.
ಪ್ರೊಟೆಕ್ಷನ್ ಆಗುತ್ತೆ, ಅನುಕೂಲ ಆಗುತ್ತೆ.
ಹ್ಞೂ
ಆ ರಾಶಿಗಳು, ಆ ರಾಶಿಗಳಲ್ಲಿರುವಂಥ ನಕ್ಷತ್ರಗಳು ಇವರೆಲ್ಲರೂ ಚೆನ್ನಾಗೇ ಇರ್ತಾರೆ, ಇವರೆಲ್ಲ ಏನು ತೊಂದರೆಗಳೇ ಆಗಲ್ಲ.
ಹ್ಞೂ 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 ಯಾವುದು ಅಂದರೆ ಡ್ಯಾಮೇಜ್ ಮಾಡೋವಂಥ ರಾಶಿ ಅಂದರೆ ಈಗ ಯಾವ ಒಂದು ಗ್ರಹಗತಿಗಳು ಅಂದರೆ ಅಲ್ಲಿದ್ದಾಗ ಆ ಒಂದು ಜಾತಕಗಳಿಗೆ ಹೆಚ್ಚಾಗಿ ಪ್ರಯೋಗಗಳಾಗೋದು.
ಆಗತ್ತೆ, ಹೆಚ್ಚಾಗತ್ತೆ. ಇದು ನೋಡಿ ತುಂಬ ಒಳ್ಳೆ ಕ್ವಶನ್. ಯಾಕಂದರೆ ನೋಡಿ, ಇವಾಗ ನಾವೇನೋ ಒಂದು ಕಾಯಿಲೆ ಇದೆ ಅಂತ ಹೇಳ್ಬಿಡ್ತೀವಿ, ಹೇಳೋದು ತುಂಬ ದೊಡ್ಡ ವಿಚಾರ, ಅದು ಹೇಳ್ಬಿಡ್ತೀವಿ.
ಹ್ಞೂ ಹ್ಞೂ
ಅದನ್ನು ಬಗೆಹರಿಸೋದು ಹೆಂಗೆ ಅಲ್ವಾ, ಅದು ತುಂಬ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹೌದು.
ಸೊ ಹಾಗಾಗಿ ನಾನು ಹೇಳೋದು, ಈ ಒಂದು ರಾಶಿಗಳಲ್ಲಿ 12 ರಾಶಿಗಳಲ್ಲಿ ಕೆಲವು ರಾಶಿಗಳೇನಾಗುತ್ತೆ ಅಂತ ಹೇಳಿದ್ರೆ, ರಾಕ್ಷಸ ಗಣಗಳಿರ್ತಕ್ಕಂಥ ರಾಶಿಗಳಿರ್ತವೆ, ದೇವಗಣಗಳಿರ್ತಕ್ಕಂಥ ರಾಶಿ ಇದೆ, ಮನುಷ್ಯ ಗಣಗಳಿರ್ತಕ್ಕಂಥ ರಾಶಿ ಇದೆ.
ಹ್ಞೂ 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 ಹ್ಞೂ
ಈ ಮನುಷ್ಯ ಗಣ ರಾಕ್ಷಸ ಗಣದ ರಾಶಿಗಳಿದೆಯಲ್ಲ, ಈ ರಾಶಿಗಳಲ್ಲಿ ಜಾಸ್ತಿಯಾಗಿ ಈ ಮಾಂತ್ರಿಕ ಸಮಸ್ಯೆ ಜಾಸ್ತಿಯಾಗಿ ಕಾಡಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ತಾಂತ್ರಿಕ ದೇವಗಣದಲ್ಲೂ ಇದೆ ಕೆಲವು ರಾಶಿಗಳು, ಆದರೆ ಈ ರಾಕ್ಷಸ ಗಣ ಮತ್ತು ಈ ಮನುಷ್ಯಗಣದ ರಾಶಿಗಳಲ್ಲಿ ತುಂಬ ಜಾಸ್ತಿ ನಮಗೆ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಈಗ ಉದಾಹರಣೆಗೆ ಕರ್ಕಾಟಕ ರಾಶಿ ದೇವಗಣ,
ಹ್ಞೂ ಓಕೆ,
ಆಯಿತಾ?
ಹ್ಞೂ
ಸೊ ಮೇಷರಾಶಿ ದೇವಗಣ,
ಹ್ಞೂ ಹ್ಞೂ
ಕುಂಭರಾಶಿ ರಾಕ್ಷಸಗಣ,
ಹ್ಞೂ ಹ್ಞೂ
ಹೀಗೆ ರಾಶಿಗಳಲ್ಲಿ ಪಾರ್ಟ್ ಮಾಡಿಬಿಟ್ಟಿದ್ದಾರೆ 12 ರಾಶಿಗಳಲ್ಲಿ.
ಹ್ಞೂ ಹ್ಞೂ
ಈ ದೇವಗಣದ ರಾಶಿಗಳು, ಮನುಷ್ಯಗಣದ ರಾಶಿಗಳು, ರಾಕ್ಷಸಗಣದ ರಾಶಿಗಳು.
ಹ್ಞೂ
ಹಾಗಾಗಿ ಈ ರಾಕ್ಷಸಗಣ ಮತ್ತು ಮನುಷ್ಯಗಣ ರಾಶಿಗಳಲ್ಲಿ ಯಾರು ಇರ್ತಾರೆ ಅವ್ರಿಗೆ ಹೆಚ್ಚಾಗಿ ಈ ತಾಂತ್ರಿಕ ಬಾಧೆಗಳು ಜಾಸ್ತಿ ಇರುತ್ತೆ ಅಂತ ನೋಡಿದ್ದೀವಿ ನಾವು.
ಹ್ಞೂ ಹ್ಞೂ ಅಂಥವ್ರಿಗೆ ಅಂಥವ್ರು ಸೇಫ್ಟಿ ಮಾಡ್ಕೋಬೇಕು.
ನಮ್ಮ ರಿಸರ್ಚ್ ಅದು.
ಹಾಂ ಹಾಂ.
ಹಾಂ
ಸೊ ಅವ್ರಿಗೆ ಏನು ಅವರು ರಕ್ಷಣೆ ಮಾಡ್ಕೋಬೇಕು?
ನೋಡಿ, ಈ ರಾಶಿಗಳಲ್ಲಿ ಇರ್ತಕ್ಕಂಥವ್ರು ಆದಷ್ಟು ಕೂಡ ಅವರವರ ಮನೆ ದೇವರ ಒಂದು ಪೂಜೆ, ಯಾವುದೇ ಒಂದು ಸಬ್ಜೆಕ್ಟ್ ಇದ್ರೂ ಮನೆ ದೇವರು ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಮನೆ ದೇವರ ಪೂಜೆ ಮಾಡುವಂಥದ್ದು.
ಹ್ಞೂ
ಮತ್ತು ಕೆಲವು ದೇವಿಯರು, ಇವಾಗ ಯಕ್ಷಿಣಿ ಇರ್ಬೋದು, ಯೋಗಿನಿ ಇರ್ಬೋದು, ಭೈರವಿ ಇರ್ಬೋದು, ಈ ಥರ ದೇವಿಯರ ಒಂದು ಸಿದ್ಧಿಗಳನ್ನ ತಗೊಳ್ಳುವಂಥದ್ದು, ಸಿದ್ಧಿ ಪೂಜೆಗಳನ್ನ ಮಾಡುವಂಥದ್ದು, ಮತ್ತು ಶಿವಶಕ್ತಿಗಳನ್ನ ನಾವು ಆರಾಧನೆ ಮಾಡುವಂಥದ್ದು, ಶಿವನ ಅನುಗ್ರಹ ತಗೊಳ್ಳುವಂಥದ್ದು.
ಹ್ಞೂ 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 ಹ್ಞೂ
ಶಿವನ ಅನುಗ್ರಹ ತಗೊಂಡ್ಮೇಲೆ ಗುರು ಅನುಗ್ರಹ ಸಿಕ್ಬಿಡುತ್ತೆ. ಶಿವನೇ ಗುರು, ಬೇರೆ ಇನ್ಯಾರೂ ಅಲ್ಲ.
ಹ್ಞೂ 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 ಹ್ಞೂ
guru graha ಶಿವನ ಪೂಜೆ ಮಾಡಿದ್ರೆ ಗುರುವಿನ ಒಂದು ದೋಷ ಪರಿಹಾರ ಆಗುತ್ತೆ,
ಹ್ಞೂ
ಗುರು ಶಾಪ ಹೋಗುತ್ತೆ ಶಿವನ ಪೂಜೆ ಮಾಡಿದಾಗ.
ಓಕೆ.
ಸೊ ಶಿವನೇ ಗುರು, ಅದರಿಂದ ಶಿವ ಪೂಜೆ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲವೂ ಕೂಡ ಈ ರಾಶಿಯವರು ಮಾಡೋದ್ರಿಂದ ಇವರು ಈ ಒಂದು ಮಾಂತ್ರಿಕ ತಾಂತ್ರಿಕದಿಂದ ಸ್ವಲ್ಪ ಬಚಾವಾಗ್ತಾರೆ.
ಹ್ಞೂ ಹ್ಞೂ
ತುಂಬ ದೊಡ್ಡ ಏಟು ಹೊಡೆಯೋದು ಒಂದು ಚಿಕ್ಕದ್ರಲ್ಲಿ ಹೋಗುತ್ತೆ ಅವ್ರಿಗೆ. ಹಾಗಾಗಿ ಇದನ್ನು ಮಾಡಬೇಕು ಅಂತ ಹೇಳ್ಬೋದು.
ಸ್ವಲ್ಪ ಸೇಫ್ಟಿ. ಸೂಪರ್.
ಮತ್ತು ಕೆಲವು ಪರಿಹಾರಗಳನ್ನ ನಾವು ಆಲ್ರೆಡಿ ಮಾತಾಡಿದ್ವಿ ನಮ್ಮ ಎಪಿಸೋಡ್ಗಳಲ್ಲಿ.
ಹ್ಞೂ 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 ಹ್ಞೂ
ದೀಪಗಳನ್ನ ಹಚ್ಚುವಂಥದ್ದು, ಲಿಂಬೆಹಣ್ಣು ದೀಪ, ಕುಂಬಳಕಾಯಿ ದೀಪ, ನಲ್ಲಿಕಾಯಿ ದೀಪ, ಹಾಗಲಕಾಯಿ ದೀಪ, ಇದೆಲ್ಲ ಹಚ್ಚುವಂಥದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅನುಕೂಲಗಳು ತುಂಬ ಚೆನ್ನಾಗಾಗತ್ತೆ.
ಸೊ ಶಿವನ್ ಮರೆ ಹೋಗ್ಬೇಕೆಲ್ಲ. ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ ವಿಚಾರ, ಸಾಕಷ್ಟು ಜನಕ್ಕೆ ಇದೊಂದು ಬೇಕಾಗಿತ್ತು ಆನ್ಸರು. ಯಾಕಂದರೆ ಯಾವ ಒಂದು ಗ್ರಹಗತಿಗಳು ಕಡಿಮೆ ಇದ್ದಾಗ, ಅಂದರೆ ಆ ಒಂದು ಶಕ್ತಿ ಗ್ರಹಗತಿಗಳು ಆ ಜಾತಕದಲ್ಲಿ, ಅಂದರೆ ಯಾವ ಒಂದು ಗ್ರಹಗತಿಗಳು ಏರುಪೇರು ಆದಾಗ ಆ ಒಂದು ವ್ಯಕ್ತಿಗಳ ಮೇಲೆ ಪ್ರಯೋಗಗಳು ಈಸಿಯಾಗಿ ಆಗಿಬಿಡುತ್ತೆ. ಕೆಲವೊಂದು ರಾಶಿಗಳಲ್ಲಿ ಈಸಿಯಾಗಿ ಪ್ರಯೋಗ ಮಾಡ್ತಾರೆ, ಕೆಲವೊಂದು ರಾಶಿಗಳಲ್ಲಿ ಇರೋರಿಗೆ ಪ್ರಯೋಗಗಳೇ ಆಗಲ್ಲ, ಅವ್ರಿಗೆ ತಟ್ಟಲ್ಲ ಅನ್ನೋದೊಂದು ಪ್ರಶ್ನೆ ಇತ್ತು. ಸೊ ಅದನ್ನು ಸಂತೋಷ್ ಭಟ್ರು ತುಂಬ ಡೀಟೇಲಾಗಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟವ್ರೆ. ಸೊ ಇದು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ತಮ್ಮ ತಮ್ಮ ರಾಶಿಗಳಲ್ಲಿ ಯಾರಿದ್ದಾರೆ ಅಂತ ನೋಡ್ಕೊಬೇಕು ನೀವು, ನೋಡಿಕೊಂಡು. ಸೊ ಗುರುಬಲ ಇದ್ದರೆ ಧೈರ್ಯ, ಇಲ್ಲ ಅಂದಾಗ ಶಿವನ ಮರೆ, ಶಿವನ ಪೂಜೆ ಮಾಡೋದ್ರಿಂದ ಆ ಒಂದಷ್ಟು ಬೇರೆ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ನೀವಾಗ ನೀವೇ. ಇನ್ನೂ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ಡೈರೆಕ್ಟ್ ಸಂತೋಷ್ ಭಟ್ರನ್ನ ಸಂಪರ್ಕ ಮಾಡಿದ್ರೆ ಅವ್ರು ಮಾಹಿತಿ ಕೊಡ್ತಾರೆ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.